ತಿಳಿದೆನೇನೆ ಪುರುಷೋತ್ತಮನೇ ನೀಯೇ ಇಳೆಯ ಭಾರವಾಗಿಡುತ್ತ ತಂದೆಯೇ ಇಳೆಯ ಭಾರವ ಇಡುವ ಮಂದಿಗೆ ಛಲವ ತೋರೆದೇನು ಛಲವ ತೊರೆದೆನು ಮೋರು ಪರಗತಿ ನಳಿನ ನೇತ್ರ. ಆ.
ಶರಣು ಶರಣು ಶರಣು.
ಹ್ಮ್.
ನಿನ್ನಲ್ಲಿ ಕಾಡಾಕಾಡಿಯಾಗಿ ಹೋರಾಟ ಮಾಡುತ್ತಿರುವಾಗ ನಿನ್ನ ಚಕ್ರಸ್ಪರ್ಶ ನನ್ನ ನೆತ್ತಿಗಾದಾಗ ನನಗೆ ಜ್ಞಾನೋದಯವಾಯಿತು.
ಆ. ಹ್ಮ್. ಆ.
ನಾನ್ಯಾರು, ನೀನ್ಯಾರು, ನಾನೇನನ್ನ ಮಾಡ್ತಾ ಇದ್ದೇನೆ ಎಲ್ಲ ಎನ್ನುವುದೆಲ್ಲವೂ ನನಗೆ ಅರ್ಥವಾಯಿತು.
ಆ. ಸರಿ.
ದೇವಾ, ಓ ಪುರುಷೋತ್ತಮನೇ, ತಪ್ಪಾಯಿತು ತಪ್ಪಾಯಿತು, ನಿನ್ನಲ್ಲಿ ಹೋರಾಟ ಮಾಡಿದ್ದು ತಪ್ಪಾಯಿತು.
ಆ. ಹ್ಮ್. ಹ್ಮ್. ಹ್ಮ್.
ನಿಜವಾಗಿ ದುಷ್ಟರ ಮರ್ದನಕ್ಕಾಗಿ, ಶಿಷ್ಟರ ಪಾಲನೆಗಾಗಿ ಈ ಭುವಿಯಲ್ಲಿ ಜನಿಸಿ ಬಂದವ ನೀನು ಎನ್ನುವುದೆಲ್ಲವೂ ನನಗೆ ಅರ್ಥವಾಯಿತು.
ಹ್ಮ್. ಹ್ಮ್. ಹ್ಮ್.
ನಾನು ಮಾಡಿದ ತಪ್ಪನ್ನು ನಾನು ಒಪ್ಪಿಕೊಳ್ತಾ ಇದ್ದೇನೆ.
ಹ್ಮ್.
ನನ್ನನ್ನು ಕ್ಷಮಿಸಬೇಕು ಅಂತ ನಾನು ಪ್ರಥಮವಾಗಿ ಕೇಳ್ತಾ ಇದ್ದೇನೆ.
ಏ ಕಂತುಣ್ಣ, ಸರಿಯಾಗಿ ನಿಲ್ಲ.
ಏನ ನಾ ಸರಿ ನಿಂತಿದ್ದೆ, ನೀ ಸರಿ ಇಲ್ಲ.
ನನ್ನನ್ನು ಹಿಡ್ಕೊಂಡಿತ್ತಲ್ಲೇ.
ಹ್ಮ್ ಬೇಸರ ಆಗ್ತದೆ, ಸಿಟ್ಟು ಬರ್ತದೆ.
ಹ್ಮ್ ಹೌದು, ಯಾಕೆ?
ನಡೆದಂತ ಮಹಾಭಾರತ ಸಂಗ್ರಾಮದಲ್ಲಿ
ಹಾ, ಹೋರಿಯಾಟ
ಎಂತ ಹೋರಾಟ
ಹೋರಿಯಾಟ
ಹೋರಾಟ
ಹೆಚ್ಚಿದ್ ಮಾಡಬೇಡ.
ಪರಮಾತ್ಮ ಒಳಗಿಂದ ಆಡಿಸ್ತಿದ್ದ.
ಹೌದು, ಹಾ ಹಾ.
ಆ ಪಾಂಡವರಿಗೆ ಜಯಲನ ಒಲಿದು ಬರ್ಲಿಕ್ಕೆ ಕಾರಣ ಯಾರು?
ಕಾರಣ ನಾವು.
ಯಾದವರು ನಮ್ಮಿಂದ ಅವ್ರು ಗೆದ್ದದ್ದು
ಆದ್ರೆ ನಮ್ ಬೇಸರ ಬೇರೆ ಅಂತಲ್ಲ, ನಾವು ಇಷ್ಟೆಲ್ಲ ಹೋರಾಟ ಮಾಡಿ
ಎಂತ? ಅದ್ರ ಮೇಲೆ ಬೀಳ್ಬೇಡ.
ಹೆಸರು ಬಂದದ್ದು ಅವರಿಬ್ರಿಗೆ, ಅದೇ ಮಂಡೆ ಬಿಸಿಗೆ.
ಅಷ್ಟಕ್ಕೆಲ್ಲ ಕಾರಣ ಯಾರು?
ಯಾರು?
ಅವ ಕೃಷ್ಣ.
ಹೌದು.
ಕೃಷ್ಣ ಸರಿ ಇಲ್ಲ.
ಹಾ, ಯಾಕೆ?
ಕೃಷ್ಣನ ಅಷ್ಟು ಮ್ಯಾಲೆ ಏರಿಸಿದ್ದೇ ಈ ಭಾಗವತರು.
ಹರ್ಕ ಭಯ ನೀವು.
ಅದೆಲ್ಲ ಹೇಳುದಿಲ್ಲ, ಭಾಗವತರೇ ಕೃಷ್ಣನ್ ಹೊಗಳುದು.
ಲೇ ಲೇ, ನನ್ನ ಸುದ್ದಿ ಹೇಳುದು ಜಾಗ್ರತೆ.
ಇಲ್ಲ, ನೀನು ಆ ಕೃಷ್ಣ ಬರುವಾಗ ಹೇಳುದಿಲ್ವಾ, ಬಂದನೋ ಬಂದನೋ ಭಾವ ಬಂದನೋ ಬಂದನೋ ದೇವರ ದೇವ ಇಂದ್ರ ನಂದನನ ಭಾವ ಕರುಣಾ ಸಂಜೀವ. ಯಾವ ಸಂಜೀವ ಅವ ಕೃಷ್ಣ?
ಮತ್ತೆ ಕೆಲವ್ರು ಹೇಳುದು ನೋಡ್ರಿ, ಮೂರಿ ಹರಿ ನಾರಾಯಣ ಮುಚುಕುಂದ.
ಮತ್ತೆ ಕೆಲವರು ಹೇಳುದು ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹ್ಮ್ ಅದೇ
ಅಕಳಂಕ ಚರಿತ, ಮಕ್ಕಳ ಮಂಡಿ ಚರಿತ, ಯಾರವ ಕೃಷ್ಣ. ಅದೇ ಮತ್ತೆ ಹೇಳು ಹೇಳು.
ಅಲ್ವಾ?
ಹ ಹ
ಹಾಗಾಗಿ ನಾವು ಅದೇ ಮಂಡಿ ಬಿಸಿಯಲ್ಲಿದ್ದಾಗ ನೀನು ಹೇಳ್ದೆ ಅಲ್ವಾ, ಹೋಗ್ಬೇಕು ಹೆಂಡದಂಗಡಿ ಎಲ್ಲುಂಟು.
ಹೌದು. ಹ
ನಾನು ಹೋಗುವಾಗ ಕತ್ಲಾಯ್ತಾ, ಹೆಣ್ಣದಂಗಡಿ ಅವನು ಬಾಗಿಲಾಕೊಂಡು ಮನೆಗೆ ಹೋಗಿ ಮಲ್ಕೊಂಡಿದ್ದ.
ಹ ಹ
ಆವಾಗ ಹೋಗಿ ಅಂಗಡಿಗೆ ಹೋಗಿ ನೋಡ್ದೆ, ಇಲ್ಲಲ್ಲ.
ಹ ಹ
ಮನೆಗೆ ಹೋದೆ. ಮನೆಗೆ ಹೋಗಿ ನೋಡುವಾಗ ಅವನು ಮಲಗಿದ್ದ.
ಹ ಹ್ಮ್ ಹ
ಹೋಗಿ ಬಾಗಿಲು ತಟ್ಟೆ, ಅವನು ಬಾಯಿ ಬಂದಾಗ ಬೈದ, ಎಂತ ನಿಂಗೆ ತಕೊಂಡು ಹೋಗ್ತಾರ ಕುಡಿಲಿಕ್ಕೆ.
ಹ
ಆದ್ರೂ ಮಂಡೆ ಬಿಸಿ ನಮ್ಗೆ.
ಯಾವುದು?
ಈ ಹಾ
ನಿಜವಾಗಿಯೂ ಅವರು ನಮ್ಗೆ ಏನೂ ಮಾಡಲಿಲ್ಲ, ನಮ್ಮನ್ನು ಕಡೆಗಣಿಸಿದರೆನ್ನುವ ಉದ್ದೇಶಕ್ಕೆ ನಾವು ಕುಡಿಯುವುದು.
ಕುಡಿ.
ಸ್ವಾಮಿ, ಕುಡಿಯುವುದು ತಪ್ಪ?
ಹ್ಮ್ ಅವ್ರ ಹತ್ರ ಕೇಂದ್ರ ಅಂತ ನಮ್ಮ ಹತ್ರ ಕೇಳ್ಬೇಕು.
ಕುಡಿಯುವುದು ತಪ್ಪಲ್ಲ.
ಯಾಕೆ?
ಈ ಕುಡಿತದಿಂದ ಎಷ್ಟೆಲ್ಲ ಪ್ರಯೋಜನ ಉಂಟು ಗೊತ್ತುಂಟ?
ಆ ಏನೆಲ್ಲ ಉಂಟು
ನೋಡು, ಸೂರ್ಯಗ್ರಹಣ ಚಂದ್ರಗ್ರಹಣ ದಿವಸ ಮನೆಯಲ್ಲಿರುವ ಪದಾರ್ಥವನ್ನೆಲ್ಲ ಮೈಲಿಗೆ ಆಯ್ತಂತ ತಕೊಂಡೋಗು ತೋಡಿಗೋ ಮರದ ಕಟ್ಟೆಗೋ ಬಿಸಾಕ್ತಾರೆ.
ಹಾ ಮತ್ತೆ
ಮದ್ಯದ ಅಂಗಡಿಯಲ್ಲಿರುವ ಹೆಂಡವನ್ನು ಯಾರಾದ್ರೂ ಬಿಸಾಕ್ತಾರ?
ಬಿಸಾಡ್ಲಿಕ್ಕೆ ಅವನಿಗೆಂತ ಮಂಡಿ ಪೆಟ್ಟ?
ಮಾರನೇ ದಿವಸ ಅದನ್ನೇ ಕೊಡ್ತು.
ಹೌದಾ?
ಪ್ರಪಂಚದಲ್ಲಿ ಸರಿ ಇದ್ದವರಿಗೆ ಹಾವು ಕಚ್ಚಿ ಸತ್ತೋದ ಉದಾಹರಣೆ ಉಂಟು.
ಹಾ
ಈ ಕುಡುಕರಿಗೆ ಹಾವು ಕಚ್ಚುವುದೇ ಇಲ್ಲ.
ಖರ್ಚು ಬದುಕುವುದೇ ಇಲ್ಲ.
ಯಾಕೆ ಕಚ್ಚುವುದಿಲ್ಲ? ಈ ಕೆಲವರು ತೊಂಬತ್ತಾಕೊಂಡು ನಡ್ಕೊಂಡು ಬರುವುದು ಹೇಗೆ?
ಯಾಕೆ? ಹೇಗೆ?
ಹೀಗೆ ನಡ್ಕೊಂಡು ಬರುವಾಗ ಹಾವು ಕಚ್ಲಿಕ್ಕಂತ ಬರ್ತದೆ.
ಹಾ ಹಾ ಹಾ
ಕಚ್ಲಿಕ್ಕಂತ ಬಂದ ಹಾವು ಆಚೆ ಕಾಲಿ ಕಚ್ಚುದ, ಈಚೆ ಕಾಲಿ ಕಚ್ಚುದ, ಆಚೆ ಕಾಲಿ ಕಚ್ಚುದಂತ ಹಾವಿಗೆ ಮಂಡೆ ಬಿಸಿಯಾಗಿ ಹುತ್ತ ಸೇರ್ಕೊಳ್ತದೆ ಗೊತ್ತುಂಟ?
ಅಲ್ಲ,
ಮತ್ತಿನ್ನು ಕುಡುಕರಿಗೆ ದೇವರೇ ಕೊಟ್ಟು ವರವನ್ನು ಉಂಟು.
ಏನು?
ಒಂದ್ ದಿವಸ ದೇವರು ಭೂಲೋಕದಲ್ಲಿ ಸಂಚಾರ ಮಾಡ್ತಾ ಇರುವಾಗ ಬಾಯಾರಿಕೆಯಾಗಿ ಹಾಲು ಮಾರ್ತಾ ಇದ್ದವನ ಹತ್ರ ಹೋದ.
ಹ್ಮ್ ಹಾ ಇವ ಹಾ
ಹಾ, ನಂಗೆ ಬಾಯಾರಿಕೆ ಆಗ್ತಾ ಉಂಟು, ಹಾಲು ಕೊಡು ಅಂತ.
ಆವಾಗ ಏನಂದ?
ಹಾಲು ಮಾರುವವ ದೇವರಿಗೆ ಬೈದ, ನಿನ್ಗೆ ಹಾಲು ಕೊಡ್ಲಿಕ್ಕೆ ಆಗುದಿಲ್ಲ, ಧರ್ಮಕ್ಕೆ ಮುಂದೆ ಹೋಗು.
ಆ ಏನಂದ? ಹಾ ಹಾ
ಹಾಗೆ ಸ್ವಲ್ಪ ಮುಂದೆ ಹೋಗುವಾಗ ಒಬ್ಬ ಹೆಂಡದ ಅಂಗಡಿಯವ ಹೆಂಡ ಮಾರ್ತಾ ಇದ್ದ.
ಹಾ
ಅವನ ಹತ್ರ ದೇವರು ಕೇಳಿದ್ರು, ನಂಗೆ ಬಾಯಾರಿಕೆ ಆಗ್ತಾ ಉಂಟು, ಕುಡಿಲಿಕ್ಕೆ ಏನಾದ್ರೂ ಕೊಡು.
ಏನು? ಹ್ಮ್ ಹ್ಮ್
ಆಗ ಅವ ದೇವರಿಗೆ ಹೆಂಡ ಕೊಟ್ಟ.
ಹಾ
ದೇವರು ಬಾಯಾರಿಕೆ ಈಡೇರಿತು.
ಹಾ
ಆಗ ದೇವರು ಒಬ್ಬನಿಗೆ ವರ ಮತ್ತು ಶಾಪವನ್ನು ಕೊಟ್ಟರು.
ಏನು ಕೊಟ್ಟ?
ಹಾಲು ಮಾರುವವನಿಗೆ ಶಾಪ, ಇವತ್ತಿನಿಂದ ನೀ ಮನೆ ಮನೆಗೆ ಹುಡ್ಕೊಂಡು ಹೋಗಿ ಹಾಲು ಕೊಡ್ಬೇಕು.
ಏನು? ಒಳ್ಳೆ ಕೆಲಸ.
ಹೆಂಡದ ಅಂಗಡಿಯವನಿಗೆ ವರ, ಇವತ್ತಿನಿಂದ ನಿನ್ನ ಹೆಂಡದ ಅಂಗಡಿ ಎಷ್ಟೇ ಒಳಗಿರ್ಲಿ, ಜನ ಹುಡ್ಕೊಂಡು ಬಂದು ಕುಡ್ಕೊಂಡು ಹೋಗ್ತರು.
ಏನು?
ಮತ್ತೆ
ಯಾದವರಾದ ನಮಗೊಂದು ಗೌರವ ಇಲ್ಲ.
ಗೌರವ.
ಪುತ್ರ ವಿರಹದ ಶೂಲೆಯಲ್ಲಿ ಗಾಂಧಾರಿ ಇತ್ತಿಯ ಶಾಪ ಬಲವೈತೆ.
ಅಯ್ಯೋ.
ಪುತ್ರ ವಿರಹದ ಉರಿಯಲಿ ಗಾಂಧಾರಿ ಇತ್ತಿಯ ಶಾಪ ಬಲವೈತೆ ಬಾಳಲಿಕ್ಕಿದವ ತೊಡವೆನೆ ಬರಹೇಳು ಎದುಗಡ ಎನ್ನುತ್ತ ಕೇಳಿ ಕರ್ಕಶ ನುಡಿಯ.
ಎಂತಹ ಕರ್ಕಶವಾದಂತಹ ವಾರ್ತೆಯನ್ನು ಕೇಳುತ್ತಾ ಇದ್ದೀರಿ. ಅಯ್ಯೋ, ನನ್ನ ಮಕ್ಕಳು ಮೊಮ್ಮಕ್ಕಳಾಗಿರುವಂತಹ ಯಾದವರು ದುರ್ವಾಸರನ್ನ ಪಚಾರಿಸಿದ್ರಿ, ಪರಿಣಾಮವಾಗಿ ದುರ್ವಾಸರಿಂದ ಶಬ್ದರಾಗಿ ಬಿಟ್ಟರೆ. ಛೇ ಛೇ, ಪರಮ ಭಾಗವ ಭಾಗವತರನ್ನ ಗೌರವಿಸುವಂತಹ ನೆಲೆ ಇದು, ಪೂಜ್ಯರನ್ನ ಪೂಜಿಸುವಂತಹ ನೆಲೆ ಬೀಡಿದು. ಅಂತಹ ಪುಣ್ಯ ನೆಲದಲ್ಲಿ ಇಂಥದ್ದೊಂದು ಅಪಚಾರ ಆಗುತ್ತದಂತಾದ್ರೆ ಇದಕ್ಕೆಲ್ಲ ಕಾರಣ ಏನು? ಕಾಲದ ವಿಪರ್ಯಾಸವೇ ಅಲ್ಲ, ಯಾದವರ ಬದುಕಿನ ಅಂತ್ಯಕಾಲವೇ? ಹೌದು, ಅಂದೊಂದು ದಿವಸ ನೂರು ಮಕ್ಕಳನ್ನ ಕುರುಕ್ಷೇತ್ರ ಯುದ್ಧದಲ್ಲಿ ಕಳಕೊಂಡ ಮೇಲೆ ಪುತ್ರ ಶೋಕದ ಉರಿಯಲ್ಲಿ ಕೊಟ್ಟಿರುವಂತಹ ಗಾಂಧಾರಿ ಶಾಪ, ಆ ಶಾಪ ಫಲಿಸುವ ಕಾಲ ಸನ್ನಿಹಿತವಾಯಿತೋ ಹೇಗೆ? ಮೊದಲು ಯಾದವರನ್ನ ವಿಚಾರಿಸಿಕೊಳ್ಳಲೇಬೇಕು. ಯಾರಲ್ಲಿ ಯಾದವರನ್ನ ಬರುವುದಕ್ಕೆ ಹೇಳಿ.
ಕರೆವ ಕಪಿಲೆಯ ಕೆಟ್ಟಲರಿ ವಿಷದೊಡನೆ ಹುಟ್ಟಿದ ಕೆಳದಿಳಿಯದರಿಯೋ ಮರಣ ಪೌತ್ರಾದಿಗಳು ಜನಿಸುತ್ತ ಕುರಿಗಳ ಛೇ, ಕೊರಳಿಯೋ ಇರುತ್ತಾಗ ಹರನು ಏಕೈದೆ ನಾನು, ಹರನು ಏಕೈದೆ ನಾನು ಸುರನದಿ ಉದಿಸಿದ ಪರಮ ಪಾವನ ಪಾದ,
ಅಯ್ಯೋ, ಪ್ರಾಣ ಬಿಡತ್ತವ. ಅಯ್ಯೋ ಅಯ್ಯೋ
ಸುರನದಿ ಉದಿಸಿದ ಪರಮ ಪಾವನ ಪಾದ ಪರಮ ಪಾದಕ್ಕೆ ಘಾತಿಸಿದನು.
ಅಯ್ಯೋ ಅಯ್ಯೋ ಅಯ್ಯೋ, ಎಂತ ತಪ್ಪು ಮಾಡಿಬಿಟ್ಟೆ ನಾನು, ಎಂತ ತಪ್ಪು ಮಾಡಿಬಿಟ್ಟೆ. ಅಯ್ಯೋ, ಯಾರು ಯಾರು ನಮ್ಮ ದೇವ್ರಿ, ನಮ್ಮ ದೇವ್ರು, ದೇವ್ರ ಪಾದಕ್ಕೆ ಬಾಣ ಬಿಟ್ಟು ಪಾತಕ್ಕೆ ಆಗಿನಲ್ರಿ, ನಾನು ಪಾತಕ್ಕೆ ಆಗೇನ್ರಿ. ಆ ಇದು ಸಾಮಾನ್ಯವಾದ ಪಾದ ಏನ್ರಿ? ಗಂಗವ್ವ ಅನುಭವಿಸಿದ ಪಾದ ಅಲ್ಲವೇನ್ರಿ? ಇವತ್ತು ನಾನು ಬಾಣ ಬಿಟ್ಟು ರಕ್ತಾದ್ರಿ ಆಗುತ್ತೈತಿ. ದೇವ್ರ ದೇವ್ರ, ನನ್ನ ತಪ್ಪಾಯ್ತ್ರಿ, ನನ್ನನ್ನ ಕ್ಷಮಿಸ್ಬೇಕ್ರಿ ದೇವ್ರ.
ನಡಿಮುಚ್ಚ ಮಗವೆತ್ತಿ ಕರೆದು ಕೇಳಿದಳಾಗ ಎಲೆ ವ್ಯಾಧ ಯಾರು ನೀನೆಂದು ಅಳುವುದೇತಗೆ ಅಪರಾಧವೇನಾಯ್ತನೆ ಕಳವಳಿಸುತ್ತ ಬರದೆ.
ಅಯ್ಯ, ಪದ ಮೂಲದಲ್ಲಿ ಬಿದ್ದು ಹೊರಳಾಡುತ್ತಾ ಧಾರಾಕಾರವಾಗಿ ಕಣ್ಣೀರನ್ನ ಸುರಿಸುತ್ತಾ ಇದ್ದೀಯ.
ಪಂಚಾರ
ತಪ್ಪಾಯ್ತು ತಪ್ಪಾಯ್ತು ಎನ್ನುವ ಹಾಗೆ ಬೊಬ್ಬಿಡುತ್ತಾ ಇದೆಯಲ್ಲಪ್ಪ. ಯಾರಪ್ಪ ನೀನು? ನಿನ್ನ ಹೆಸರೇನು? ಯಾಕಿಲ್ಲಿಗೆ ಬಂದೆ ಹೇಳು.
ನಾನು ಯಾರ
ಕರುಣ ಸಾಗರ ಕೇಳು ಬರದಲ್ಲಿ ತಿರಿದುಂಬ ಜರನೆಂಬ ವ್ಯಾಧ ನಾನೇನು ಸರಿದೆಂದು ಗೆಲುವ ಪಾಪಕ್ಕೆ ನಿವೃತ್ತಿಯ ತೋರು ಇರಲಾರೆ ತಾಯಿಂದ ಕರುಣ ಸಾಗರ.
ನಾನು ಓ ಕರುಣಾ ಸಾಗರ ದೇವ್ರ, ನಾನು ಎಷ್ಟು ಅಪರಾಧ ಮಾಡೀನಿ, ಆದ್ರೂ ಯಾರ ಮಗನ ನೀವು ಅಂತ ಕೇಳಾಕತ್ತೀರಲ್ಲ.
ಹಾ. ಹ್ಮ್
ಏನ್ ಒಳ್ಳೆ ಮನಸ್ಸೈತ್ರಿ ನಿಮ್ದು, ಏನ್ ಒಳ್ಳೆ ಮನಸ್ಸೈತಿ.
ಹ್ಮ್
ಎಂತ ತಪ್ಪು ಮಾಡೀನಿ ನಾನು.
ಹ್ಮ್
ನಮ್ಮವರೆಲ್ಲ ಪೂಜೆ ಮಾಡಕತ್ತಾರ ನಿಮ್ಮನ್ನ.
ಹ್ಮ್
ನಿಮ್ಮ ಪಾದಕ್ಕೆ ಬಾಣ ಬಿಟ್ಟೇನ್ರಿ ನಾನು.
ಹ್ಮ್
ನಾನು ಯಾರಂತ ಕೇಳಾಕತ್ತೀರ?
ಹಾ.
ಈ ಟೈಮಲ್ಲಿ ಅಲ್ಲಲ್ಲ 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 ಬ್ಯಾಟೆ ಆಡ್ತಾವ ಜೀವನ ಎಷ್ಟನ್ರಿ.
ಹ್ಮ್ ಹ್ಮ್
ನಮ್ಮವರೆಲ್ಲ ನನ್ನನ್ನ ಜರ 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 ಅಂತಾರ್ರಿ.
ಹ್ಮ್ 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 ಹ್ಮ್
ನನ್ನ ಹೆಸರು ಜರ. ನಾನು ಅಪರಾಧ ಮಾಡೀನಿ, ನಾನು ಸಾಯ್ತೀನಿ, ನನ್ನನ್ನು ಕೊಂದು ಬಿಡ್ರಿ, ನನ್ನನ್ನು ಕೊಂದು ಬಿಡ್ರಿ.
ಬೇಡ.
ಬೇಡ ಮರುಗದಿರೀಗ ನಿಯತಿಯನ್ನತಿಕ್ರಮಿಸೆ. ಬೇಡ ಮರುಗದಿರೀಗ ನಿಯತಿಯನ್ನತಿಕ್ರಮಿಸೆ ರೂಢಿಯೊಳ ಯಾರಿಗಳ
ಯಾರಿದ್ದಾರಪ್ಪ
ಹಿಂದೆ ತೇತೆಯೊಳರು ಬೇಡ ಭಕ್ತಿಯೊಳಿಂದ್ರ ನಂದನನ ಕೊಂದಿರುವ ಕಥೆಯಿರುವೆ ಪ್ರಾಯಶ್ಚಿತ್ತ. ಹಿಂದೆ ತ್ರೇತೆಯೊಳರು ಬೇಡ ವೃತ್ತಿಯೊಳಿಂದ್ರ ನಂದನ ಕೊಂದಿರುವ ಕದಿಗಿರುವೆ ಪ್ರಾಯಶ್ಚಿತ್ತ. ನೀಡಿದೆನು ಪರಮ ಪದ ನಿನಗೆ, ನೀಡಿದೆನು ಪರಮ ಪದ ನಿನಗೆ, ಬೇಡ ಮರುಗದಿರೀಗ.
ನಿನಗೆ?
ಆ, ಆ,
ಕೊಂದು ಬಿಡಿ ದೇವ್ರ, ಕೊಂದು ಬಿಡಿ.
ಬೇಡ, ಮರುಗ ಬೇಡ. ಯಾಕಪ್ಪ ಕಣ್ಣೀರು? ಪ್ರಪಂಚದಲ್ಲಿ ತಪ್ಪು ಮಾಡಿದ್ರೆ ಶಿಕ್ಷೆ, ಆದರೆ ಪ್ರಮಾದಕ್ಕೆ ಶಿಕ್ಷೆ ಇಲ್ವಲ್ಲ. ಪ್ರಮಾದ ಎನ್ನುವುದು ದೋಷ ಪೂರಿತವಾದದ್ದೇ ಅಲ್ವೇ ಅಲ್ವೇ ಅಲ್ಲ. ನಿನ್ನಿಂದ ಆದದ್ದು ಪ್ರಮಾದ ಇಲ್ಲ. ಸತ್ಯ ಹೇಳ, ನಿನ್ನಿಂದ ಮಾಡಿಸಿದವನು ನಾನೇ ಇದ್ದೇನಪ್ಪ.
ನೀವು ದೇವ್ರ, ದೇವ್ರ.
ಬೇಡ. ನೂರು ವರ್ಷ ನನಗೆ ದಾಟುತ್ತಾ ಬಂತು, ಆದರೆ ಜರ ಎನ್ನುವುದು ನನ್ನ ಪಾಲಿಗೆ ಆವರಿಸಿದ್ದಿಲ್ಲ. ಪ್ರಕೃತಿಗೆ ವಿರುದ್ಧನಾಗಿ ನಾನು ನಡೆದ ಹಾಗಲ್ವೇ? ಹಾಗಾದ ಪ್ರಕೃ ನಿಸರ್ಗದ ಕೈಗೂಸಾಗಿರುವಂತಹ ವ್ಯಕ್ತಿಯೊಬ್ಬ ಪ್ರಕೃತಿಗೆ ವಿರುದ್ಧನಾಗಿ ನಡೆದ ಅಂತಾದರೆ ಪ್ರಕೃತಿಯಲ್ಲಿ ಅಲ್ಲೋಲ ಕಲ್ಲೋಲ.
ಎನ್ನುವುದು ಆಗಿಯೇ ಆಗುತ್ತದೆ. ಹಾಗಾಗಿ ನನ್ನ ಬದುಕಿಗೊಂದು ಅಂತ್ಯವನ್ನ ಕಾಣಿಸಿಕೊಳ್ಳಬೇಕು ಎನ್ನುವ ಉದ್ದೇಶದಿಂದ ನಿನ್ನನ್ನ ಬಳಸಿಕೊಂಡೆ. ದುರ್ವಾಸರ ಶಾಪವಾಕ್ಯದಂತೆ ಸಾಂಬ ಕಬ್ಬಿಣದ ಒನಕೆಯನ್ನ ಪಡೆದಿದ್ದಾನೆ. ಆ ಒನಕೆಯ ಚೂರೆನ್ನುವುದು ಈಗ ನಿನ್ನ ಬಾಣವನ್ನ ಬಂದು ಸೇರಿದೆ. ಆ ಬಾಣವೇ ನನ್ನ ಕಾಲನ್ನ ಘಾಸಿಗೊಳಿಸಿತು. ಅದಕ್ಕೆ ಪೂರಕವಾಗಿ ಇನ್ನೆರಡು ಕಥೆಗಳುಂಟಪ್ಪ. ಆತಿಥ್ಯವನ್ನ ಸ್ವೀಕರಿಸಿರುವಂತಹ ದುರ್ವಾಸರು ಹೋಗುವಾಗ ಶಪಿಸಿದರು. ಕಾರಣ ಇಷ್ಟೇ, ಹೊಟ್ಟೆ ತುಂಬ ಉಣಬಡಿಸಿದೆ ದುರ್ವಾಸರು. ಅವರು ಬಿಟ್ಟಿರುವಂತಹ ಎಂಜಲನ್ನವನ್ನ ನನ್ನ ದೇಹಕ್ಕೆಲ್ಲ ಪೂಸಿಕೊಂಡೆ. ಆದರೆ ಪಾದಕ್ಕೆ ತಾಗದ ಹಾಗೆ ನಾನು ಜಾಗ್ರತೆಯನ್ನ ಮಾಡಿದೆ. ಬ್ರಹ್ಮೋಚ್ಛಿಷ್ಟ ಎನ್ನುವುದು ಅಪವಿತ್ರಗೊಳ್ಳಬಾರದು ಎನ್ನುವ ಕಾರಣದಿಂದ. ಅದರಿಂದ ದುರ್ವಾಸರು ಶಪಿಸಿದರು, ನಿನ್ನ ಪಾದದಿಂದಲೇ ನಿನ್ನ ಪಾಲಿಗೆ ಸಾವು ಬರಲಿ ಎನ್ನುವ ಹಾಗೆ. ಇನ್ನೊಂದು, ತ್ರೇತಾಯುಗದಲ್ಲಿ ನಾನು ರಾಮನಾಗಿರುವಂತಹ ಕಾಲಕ್ಕೆ ಮರೆಯಲ್ಲಿ ನಿಂತು ಇಂದ್ರ ನಂದನನಾಗಿರುವಂತಹ ವಾಲಿಯನ್ನ ಕೊಂದು ಕಳೆದಿದ್ದೇನೆ. ವಾಲಿಗೆ ಸಮಾಧಾನವನ್ನು ಹೇಳಿದ್ದೇನೆ. ಸಾಯುವ ಕೊನೆಯ ಕ್ಷಣದಲ್ಲಿ ಬದುಕುವುದಕ್ಕೆ ಅವಕಾಶವನ್ನ ಕೊಟ್ಟರೂ ಆತ ಅದನ್ನ ನಿರಾಕರಿಸಿ ಮೋಕ್ಷ ಪದವಿಯನ್ನ ಬಯಸಿದ. ಅವನಿಗೆ ಮೋಕ್ಷ ಸಿಕ್ಕಿತು. ಆದರೆ ಅವನ ಮಡದಿಯಾಗಿರುವಂತಹ ತಾರೆ ಪತಿಯ ಪತಿಯನ್ನ ಕಳೆದುಕೊಂಡು ವಿರಹದಲ್ಲಿ ಆ ಒಂದು ನೊಂದ ಹೆಣ್ಣಿನ ಶಾಪ ನನ್ನ ಪಾಲಿಗೆ ತಟ್ಟದೇ ಇರ್ತದೆ ಹೇಳು. ಈಗ ಬೇಡನಾಗಿ ನೀನು ಮರೆಯಲ್ಲಿ ನಿಂತು ನನ್ನ ಮೇಲೆ ಬಾಣವನ್ನ ಪ್ರಯೋಗಿಸದೆ ಪ್ರಯೋಗಿಸಿದವನಿದ್ದೀಯ. ಅಂದು ನಾ ಮಾಡಿದಂತಹ ಪಾಪ ಕರ್ಮಕ್ಕೆ ಇವತ್ತು ಸರಿಯಾದ ಉತ್ತರವೇ ಸಿಕ್ಕಿತು ಅಂತ ನಾನು ಭಾವಿಸ್ತೇನೆ. ಆ ಕುರಿತಾಗಿ.